Shreya Uttam ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಮಾಹಿತಿನ ಕೊಡ್ತಾ ಇಲ್ಲ. ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ರಿ ನಮಗೆ ವರ್ಕ್ ಫ್ರಮ್ ಹೋಮ್ ಜೊತೆಗೆ ಸ್ವಲ್ಪ ಯಾವುದಾದ್ರು ಜಾರಿಯಲ್ಲಿರುವಂಥ ಇವಾಗ ಇತ್ತೀಚೆಗೆ ಹೊಸದಾಗಿ ಬರುವಂತಹ ಯೋಜನೆಗಳ ಬಗ್ಗೆ ಕೂಡ ಸ್ವಲ್ಪ ಅವಾಗವಾಗ ಮಾಹಿತಿಯನ್ನು ಕೊಡ್ತಾ ಇರಿ ಅಂತ ಹೇಳ್ತಾ ಇದ್ರಿ. ಎಸ್, ಡೆಫಿನೆಟ್ಲಿ ಅದ್ರ ಬಗ್ಗೆ ಕೂಡ ನಾನು ನಿಮ್ಮ ಮೇಲಿಂದ ಮಾಹಿತಿ ನಿಮ್ಗೆ ಬೇಕು ಅಂದರೆ ಸೊ ಡೆಫಿನೆಟ್ಲಿ ನಾನು ಕೊಡ್ತೀನಿ. ಆ್ಯಂಡ್ ಇಲ್ಲಿ ಹದಿನಾರನೇ ಒಂದು ಕಂತಿನ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಬಂದಿದೆಯಾ, ಬಂದಿದ್ರು ಕೂಡ ಯಾವ್ಯಾವ ಜಿಲ್ಲೆಗಳಿಗೆ ಇದು ಬಿಡುಗಡೆ ಆಗಿದೆ ಅಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ, ಯಾವ್ಯಾವ ಜಿಲ್ಲೆಗೆ ಇದು ಬಿಡುಗಡೆ ಆಗಿದೆ ಅಂತ ಹೇಳಿ. ಆ್ಯಂಡ್ ಅದೊಂದು ಕೂಡ ಪ್ಲಸ್ ಇಲ್ಲಿ ಪೋಸ್ಟ್ ಆಫೀಸಲ್ಲೂ ಕೂಡ ಅಕೌಂಟ್ ಕೇವಲ ಅಂದರೆ ಕೇವಲ ಒಂದು ಅಕೌಂಟ್ ಕ್ರಿಯೇಟ್ ಮಾಡೋದ್ರಿಂದ ಅಥವಾ ಒಂದು ಅಕೌಂಟ್ ಓಪನ್ ಮಾಡೋದ್ರಿಂದ ನಮಗೆ ತಿಂಗಳು ತಿಂಗಳು ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇದ್ರಿ. ಸೊ ಈ ರೀತಿ ಯೋಜನೆ ಇವಾಗ ಬಂದಿದೆಯಾ? ಸೊ ಯಾಕಂದರೆ ಸುಮಾರು ಜನರಿಗೆ ಇವಾಗ ಪೋಸ್ಟ್ ಆಫೀಸ್ ಅಕೌಂಟಲ್ಲಿ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ. ಸೊ ಹಾಗಿದ್ರೆ ಅದು ಯಾವ ಯೋಜನೆ, ಅದ್ರ ಬಗ್ಗೆ ಕಂಪ್ಲೀಟ್ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ಅದಕ್ಕೆ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರತಿದಿನ ನಾನು ಇದೇ ರೀತಿ ವಿಡಿಯೋಸ್ಗಳನ್ನು ಕೂಡ ಈ ಚಾನಲಲ್ಲಿ ತರ್ತಾ ಇರ್ತೀನಿ. ಆ್ಯಂಡ್ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ತುಂಬ thanks. Okay, so ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಬಗ್ಗೆ ನಾನಿಲ್ಲಿ ಹೇಳೋಕ್ಕಿಂತ ಮುಂಚೆ ಪೋಸ್ಟ್ ಆಫೀಸಲ್ಲಿ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರ್ತಾ ಇದೆ. ಅದು ಯಾಕೆ ಬರ್ತಾ ಇದೆ? ಯಾರಾದರೂ ಹೊಸಬರು ಏನಾದರೂ ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ ಅಲ್ಲಿ ಸೊ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ. ಅದು ಯಾಕೆ ಬರ್ತಾ ಇದೆ ಅಂತಂದರೆ, ಸೊ ಇವಾಗ ನಿಮಗೆ ಕರ್ನಾಟಕದಲ್ಲಿ ಜಾರಿಯಲ್ಲಿರುವಂತಹ ಹೊಸ ಹೊಸ ಯೋಜನೆಗಳ ಮೂಲಕ ನಿಮಗೆ ಅಮೌಂಟ್ ಬರ್ತಾ ಇದೆ. ಉದಾಹರಣೆಗೆ ಗೃಹಲಕ್ಷ್ಮಿ ಅಂತ ಕೂಡ ನಾನು ಹೇಳ್ಬೋದು. ಇಲ್ಲಿ ಗೃಹಲಕ್ಷ್ಮಿಲಿ ನಿಮಗೆ ಎರಡು ಸಾವಿರ ರೂಪಾಯಿ ಯಾವ ರೀತಿ ಬರ್ತಾ ಇದೆ, ಓಕೆ, ಅದು ಇವಾಗ ಬರ್ತಾನೆ ಇದೆ. ಸೊ ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಹೊಸದಾಗಿ ಏನಾದರೂ ಒಂದು ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಕ್ರಿಯೇಟ್ ಮಾಡಿದಾಗ ಅಲ್ಲಿ ನಾವು ಮ್ಯಾಪಿಂಗು ಅಂದರೆ ನಾರ್ಮಲಿ ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿ ಒಂದು ಆಧಾರ್ ಮ್ಯಾಪಿಂಗ್ ಆಯಿತು, ಆ್ಯಂಡ್ ಅದರಲ್ಲೂ ಕೂಡ ಆಧಾರ್ ಸೀಡಿಂಗ್ ಅಂತ ಹೇಳ್ಬಿಟ್ಟು ಎರಡು ಇದನ್ನು ನಾವಲ್ಲಿ ಅಪ್ಡೇಟ್ ಮಾಡಿಸ್ತೀವಿ. ಎಲ್ಲಿ? ಪೋಸ್ಟ್ ಆಫೀಸಲ್ಲಿ ಆಧಾರ್ ಮ್ಯಾಪಿಂಗು ಆಧಾರ್ ಸೀಡಿಂಗ್ ಯಾವಾಗ ನಾವು ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಹಳೆ ಅಕೌಂಟಲ್ಲಿ ಏನು ನಮಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇತ್ತು, ಅದೇನಾಗುತ್ತೆ ಆಟೋಮೆಟಿಕ್ಲಿ ಅಂದರೆ ಬೇರೆ ಯಾವುದೇ ಒಂದು ಯೋಜನೆಯಲ್ಲಿ ಒಂದು ಬರುವಂಥ ಹಣ ಏನಿತ್ತು ಅದು ಏನಾಗುತ್ತೆ ನಿಮ್ಮದು ಅಲ್ಲಿ ಬಿಟ್ಟು ಹಳೆ ಅಕೌಂಟ್ ಬಿಟ್ಟು ಹೊಸ ಅಕೌಂಟು ಎಲ್ಲಿ ಆಧಾರ್ ಕಾರ್ಡು ಇಲ್ಲಿ ನಾವು ಅಪ್ಡೇಟ್ ಮಾಡಿಸಿರ್ತೀವಿ ಪೋಸ್ಟ್ ಆಫೀಸಲ್ಲಿ. ಸೊ ಪೋಸ್ಟ್ ಆಫೀಸಲ್ಲಿ ನಿಮಗೆ ಆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೇ ನೋಡಿಕೊಂಡು ಸುಮಾರು ಜನ ಇವಾಗ ಕನ್ಫ್ಯೂಸ್ ಆಗಿದ್ದೀರಿ. ಆ ರೀತಿ ಯಾವುದೇ ರೀತಿ ಯೋಜನೆಗಳು ಬಂದಿಲ್ಲ, ಬಂದರೆ ನಾನು ಮುಂದಿನ ಒಂದು ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಖಂಡಿತ, ಓಕೆನಾ. ಸೊ ಇವಾಗ ಒಂದು ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಅಮೌಂಟು ಏನು ಎರಡು ಸಾವಿರ ರೂಪಾಯಿ ಇತ್ತು, ಈ ಎರಡು ಸಾವಿರ ರೂಪಾಯಿ ಯಾವ್ಯಾವ ಜಿಲ್ಲೆಗೆ ಇದುವರೆಗೂ ಬಿಡುಗಡೆ ಆಗಿದೆ ಕರ್ನಾಟಕದಲ್ಲಿ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ನಾನು ಹೇಳೋದಾದರೆ ಹದಿನಾರನೇ ಕಂತು ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ಯಾರಿಗೂ ಇನ್ನೂವರೆಗೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಇನ್ನೂವರೆಗೂ ಬಿಡುಗಡೆ ಆಗಿಲ್ಲ. ಸೊ ಇದುವರೆಗೂ ಅಲ್ಲಿ ಇಲ್ಲಿ ನೀವು ಸುದ್ದಿ ಕೇಳ್ತಾ ಇರ್ಬೋದು, ಯೂಟ್ಯೂಬಲ್ಲಿ ನಿಮಗೆ ವೀಡಿಯೋಸ್ ನೋಡೋದಕ್ಕೆ ಸಿಗ್ತಾ ಇರ್ಬೋದು, ಬಟ್ ಇದು ಯಾವುದೇ ಒಂದು ಜಿಲ್ಲೆಯಲ್ಲೂ ಕೂಡ ಇವಾಗ ಇನ್ನೂವರೆಗೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಬಿಡುಗಡೆ ಆದರೆ ಸೊ ಅದ್ರ ಬಗ್ಗೆ ನಿಮಗೆ ಅಪ್ಡೇಟು ಸಿಕ್ಕೇ ಸಿಗುತ್ತೆ, ಓಕೆನಾ. ಸೊ ಇದು ಒಂದು ಚಿಕ್ಕ ಅಪ್ಡೇಟ್ ಇತ್ತು. ಸೊ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಏನಾದರೂ ನಿಮ್ಗೆ ಡೌಟ್ ಇದೆಯಪ್ಪ ಅಂತಂದರೆ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು, ಓಕೆನಾ. ಸೊ ಮುಂದಿನ ನೋಡಿದ್ರೆ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.